ಆದ್ದರಿಂದ ಒಳಗಡೆ ಹೃದಯ ಗುಹ್ವರದಲ್ಲಿರುವ ಬ್ರಹ್ಮನನ್ನ ನಿನ್ನದಾಗಿಸಿಕೊಳ್ಳುವುದಕ್ಕೆ ಈಗ ನಿನ್ನಲ್ಲಿ ತಮೋಗುಣ ಜಾಸ್ತಿ ಇದೆಯಾ, ಅದಕ್ಕೆ ಒಂದು ಉಪಾಯ. ರಜೋಗುಣ ಜಾಸ್ತಿ ಇದೆಯಾ, ಅದಕ್ಕೊಂದು ಉಪಾಯ. ಈಗಾಗಲೇ ನೀನು ಸತ್ವಗುಣಿಯ, ಹಾಗಾದರೆ ಧ್ಯಾನಸ್ಥನಾಗು, ಜಪ ಮಾಡು, ಧ್ಯಾನ ಮಾಡು. ನಿನ್ನ ಪೂಜೆ, ನಿನ್ನ ಪುರಸ್ಕಾರ ಎಲ್ಲ ಒಳಗಡೆ. ಬಾಹ್ಯ ಪೂಜೆ ನಿನಗೆ ಇನ್ಮೇಲೆ ಅವಶ್ಯಕತೆ ಇಲ್ಲ. ಈ ಕೆಳಗಡೆ ಇಬ್ಬರು ಹೇಳಿದ್ನಲ್ಲ, ಅವರಿಗೆ ಬಾಹ್ಯ ಪೂಜೆ. ನಿನ್ನದು ಇನ್ನು ಮೌನದಿಂದ ಉಂಟಾಗುವ ಪೂಜೆ. ನೀನು ಸ್ತೋತ್ರ ಮಾಡಬೇಕಾಗಿಲ್ಲ, ಶ್ಲೋಕ ಹೇಳಬೇಕಾಗಿಲ್ಲ, ಗಟ್ಟಿಯಾಗಿ ಶಬ್ದದಿಂದ ಏನೂ ಮಾಡಬೇಕಾಗಿಲ್ಲ. ಬೇಕಿದ್ರೆ ಮಾಡು, ಆದರೆ ನಿನಗೆ ಇನ್ನೇನಿದ್ರು ಮೌನವಾಗಿಯೇ ನಿನ್ನ ಪೂಜೆ, ನಿನ್ನ ಪುನಸ್ಕಾರ, ನಿನ್ನ ಆರಾಧನೆ, ಅನಂತತೆಯನ್ನು ಆರಾಧಿಸುವ ನಿನ್ನ ಪರಿ ಇನ್ನು ಮುಂದೆ ಮೌನವಾಗಿರುತ್ತದೆ. ಯಾಕೆ? ಒಳಕ್ಕೆ ಹೋಗಿ ಮೌನವಾಗಿ ಧ್ಯಾನ ಮಾಡ್ತೀಯ, ಇಲ್ಲ ಜಪ ಮಾಡ್ತೀಯ, ಇಲ್ಲ ಬ್ರಹ್ಮಭಾವ ಸೋಹಂ, ಅಹಂ ಬ್ರಹ್ಮಾಸ್ಮಿ, ಸೋಹಂ, ಶಿವೋಹಂ, ಅಥವಾ ಏನಾದರೂ ಒಂದು ಮಂತ್ರ, ಗುರು ಕೊಟ್ಟಿರ್ತಕ್ಕಂಥ ಮಂತ್ರ, ಆ ಮಂತ್ರ ಜಪ ಮಾಡಿಕೊಂಡು ಒಳಗಡೆಯ ಜ್ಯೋತಿಯನ್ನ ಅಥವಾ ಓಂಕಾರವನ್ನು ಆರಾಧಿಸ್ತಾ ನಿನ್ನ ಮನಸ್ಸು ಎಷ್ಟು ಒಳಕ್ಕೆ ಹೋಗುವುದಕ್ಕೆ ಸಾಧ್ಯವೋ ಅಷ್ಟು ಒಳಕ್ಕೆ ತೆಗೆದುಕೊಂಡು ಹೋಗು. ಪ್ರಪಂಚದ ಗದ್ದಲಗಳಿಂದ ದೂರವಿರು. ಅಲ್ಲಿ ಶಾಂತ ಮನಸ್ಕನಾಗಿ ಒಳಗಡೆ ಇರುವ ಹೃದಯ ಗುಹ್ವರ, ಆ ಹೃದಯ ಗುಹ್ವರದಲ್ಲಿ ಧ್ಯಾನಸ್ಥನಾಗು, ಮೌನವಾಗು, ಅದನ್ನೇ ಯೋಚನೆ ಮಾಡು. ತಚ್ಚಿಂತನಂ ತತ್ಕಥನಂ ತನ್ಮನನಂ. ಹೊರಗಡೆದೆಲ್ಲ ಕಳಚ್ಕೊಂಡ್ಬಿಡು. ಇದು ಮೇಲ್ಮಟ್ಟದವನಿಗೆ, ಮೇಲಿನವನಿಗೆ. ನೋಡಿ, step by step, step by step ಹೇಗೆ ಹೇಳಲಾಗಿದೆ ಪ್ರತಿಯೊಂದು. ಇನ್ನೂ ಒಂದಿದೆ, ಈ ಧ್ಯಾನ ಇದು ಎಲ್ಲರಿಗೂ ಆಗುವುದಲ್ಲ. ಅಹಂ ಬ್ರಹ್ಮಾಸ್ಮಿ ಅದು ಎಲ್ಲರಿಗೂ ಆಗುವಂತಹದ್ದಲ್ಲ. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು ದೇಹ ಕೊಡುವಂತಹ ಸುಖದ ಕಡೆ ನಿನ್ನ ಗಮನ ಇರಬಾರದು. ಬ್ರಹ್ಮ ಕೊಡುವ ಸುಖ, ಬ್ರಹ್ಮನಿಂದ ಬರುವ ಸುಖದ ಕಡೆ ನಿನ್ನ ಗಮನ ಇರಬೇಕೇ ಹೊರತು ದೇಹ ಕೊಡುವ ಸುಖದ ಕಡೆ ನಿನ್ನ ಗಮನ ಇರಬಾರದು. ಆದ್ದರಿಂದ ಸಾಮಾನ್ಯವಾಗಿ ಈ ಅಹಂ ಬ್ರಹ್ಮಾಸ್ಮಿ ಮಂತ್ರವನ್ನು ಸನ್ಯಾಸಿಗಳಿಗಷ್ಟೇ ಉಪದೇಶ ಮಾಡಲಾಗುತ್ತೆ, ಬೇರೆ ಎಲ್ರಿಗೂ ಮಾಡಲ್ಲ. ಯಾಕೆ? ಅವರು ದೇಹ ಸುಖಕ್ಕೆ ಬೆಂಕಿ ಹಚ್ಚಿದವರು, ವಿಷ ಅವರ ಪಾಲಿಗದು.
ಹಾಗಾದರೆ ಬೇರೆಯವರಿಗೆ ದೇಹ ಬುದ್ಧಿ ನಿನ್ನಲ್ಲಿದ್ರೆ ಆಗ ನಿನಗೆ ಹೇಳುವ ಉಪಾಯಗಳು ಬೇರೆ. ಆಗ ಹೇಳುವ ಉಪಾಯಗಳು ಯಾವುದು? ದೇಹದಿಂದ ಏನೇನು ನಡೆಯುತ್ತೋ ಅದೆಲ್ಲ ನಿನ್ನ ಉಪಾಯಗಳು. ತೀರ್ಥಯಾತ್ರೆ ನಡೆಯುತ್ತೆ, ಅದು ನಿನಗೆ ಉಪಾಯ, ದೇಹ ಮಾಡುತ್ತೆ ಅದನ್ನು. ಸ್ತೋತ್ರ ಹೇಳುತ್ತೆ, ಅದು ನಿನಗೆ ಉಪಾಯ. ಪೂಜೆ ಮಾಡುತ್ತೆ, ಅದು ನಿನಗೆ ಉಪಾಯ. ಸ್ತುತಿ ಇದೆಲ್ಲ ಹೇಳು. ಗಟ್ಟಿಯಾಗಿ ಕೆಲವು ಸಲ ಮಂತ್ರಗಳನ್ನು ಹೇಳ್ಕೊಳ್ತೀರಿ, ಮಂತ್ರ ಹೇಳ್ತಾರೆ, ಅದು ನಿನಗೆ ಉಪಾಯ. ಸ್ತೋತ್ರ ಅಂದ್ರೆ ಅದರಲ್ಲೆಲ್ಲ ಬಂತು, ಮಂತ್ರನೂ ಬಂತು, ಎಲ್ಲ ಬಂತು. ಪೂಜೆ ಅದು ನಿನಗೆ ಉಪಾಯ. ಇನೇನೇ ಆದರೂ ನಿನಗೆ ಉಪಾಯ. ಅನ್ನದಾನ ಮಾಡ್ತೀಯ, ಎಲ್ಲ ಬಡಿಸ್ತೀಯ ಎಲ್ಲರಿಗೂ, ಇದೆಲ್ಲ ನಿನಗೆ ಉಪಾಯ. ದೇಹವನ್ನು ನೆಚ್ಚಿಕೊಂಡಿದ್ದೀಯೋ, ನಾನು ಅಂತಂದಾಗ ನಿನಗೆ ನಿನ್ನ ದೇಹ ಪ್ರಧಾನವಾಗುತ್ತೋ, ಕನ್ನಡಿ ಮುಂದೆ ನಿಂತ್ಕೊಂಡು ನನ್ನ ದೇಹ ಹೇಗಿದೆ ಅಂತ ನೋಡ್ಕೊಳ್ತೀಯೋ, ನನ್ನ ಬಟ್ಟೆ ಹೇಗಿದೆ ನೋಡ್ಕೊಳ್ತೀಯೋ, ನಾನು ಹೇಗಿದ್ದೀನಿ, ಬೆಳ್ಳಗಿದ್ದೀನ ಅಂತ ನೋಡ್ಕೊಳ್ತೀಯೋ, ಎತ್ತರ ಇದ್ದೀನ, ಚೆನ್ನಾಗಿದ್ದೀನ ಅಂತ ನೋಡ್ಕೊಳ್ತೀಯ, ನೀನು ದೇಹ ಪ್ರಜ್ಞೆಯಲ್ಲಿ ಬದುಕ್ತಾ ಇದೀಯ. ಆದ್ದರಿಂದ ಅಂತರ್ಮುಖತೆ ನಿನಗೆ ಅಷ್ಟು ಸಾಧ್ಯವಾಗಲಿಕ್ಕಿಲ್ಲ. ಕೆಲವರು ಇರ್ತಾರೆ, ಪ್ರತಿಯೊಂದಕ್ಕೂ ಒಂದು ಎಕ್ಸೆಪ್ಷನ್ ಇದೆ, ಕೆಲವರು ಸಾಧಿಸ್ತಾರೆ. ಬಹು ಸಂಖ್ಯೆಯಲ್ಲಿ ಇದು ಎಲ್ಲರಿಗೂ ಆಗುವಂತಹದ್ದಲ್ಲ. ಅವರೇನ್ ಮಾಡಬೇಕು? ಪ್ರಧಾನವಾಗಿ ಇವರು ಮಾಡಬೇಕಾದ್ದು ಬಹಿಃ ಪೂಜಾ ಅಥವಾ ಸ್ತೋತ್ರ ಪಠನ ಅಥವಾ ಭಜನೆ, ಸಂಗೀತ, ಈ ಮಾರ್ಗವನ್ನು ಅವರು ಅನುಸರಿಸಬೇಕು. ಶಾಸ್ತ್ರ ಗ್ರಂಥಗಳ ಪ್ರವಚನ, ಅದು ದೇಹದಿಂದಲೇ ಬಾಯಿಂದಲೇ ಬರೋದು ಪ್ರವಚನ, ಅಧ್ಯಯನ, 100ಕ್ಕೆ 100 ಪರಮಾತ್ಮನಲ್ಲಿ ಶ್ರದ್ಧೆ. ಇಲ್ಲಿ ಇವನಿಗೆ ಪ್ರಧಾನವಾಗಿ ಸಹಾಯಕ್ಕೆ ಬರುವಂತಹದ್ದು ಭಕ್ತಿಯೋಗದಿಂದ ಜೀವನ ಮಾಡಿರ್ತಕ್ಕಂಥ ಆಚಾರ್ಯರು. ಯಾರು ಭಕ್ತಿಯೋಗವನ್ನು ಅನುಸರಿಸಿ ತಮ್ಮ ಸಿದ್ಧಿಯನ್ನು ಮುಟ್ಟಿದರು ಅಂಥ ಆಚಾರ್ಯರೆಲ್ಲ ಇಲ್ಲಿ ನಮಗೆ ಸಹಾಯಕ್ಕೆ ಬರ್ತಾರೆ. ಮತ್ತು ಇಂಥವರಿಗೆ ಹೆಚ್ಚು ಕೆಲಸ ಮಾಡುವಂತಹದ್ದು ಶ್ರದ್ಧೆ, ಗುರುವಾಕ್ಯದಲ್ಲಿ ಶ್ರದ್ಧೆ. ಇವರೆಲ್ಲ ಏನ್ ಮಾಡಬೇಕು? ಯೋಗ್ಯರಾದ ಗುರುವನ್ನು ಮೊದಲು ಆರಿಸಿಕೊಳ್ಳಬೇಕು. ಆ ಗುರುವಿನಿಂದ ಒಂದು ಮಂತ್ರ ತಗೋಬೇಕು. ಆ ಮಂತ್ರವನ್ನು ಸಮಯ ಸಿಕ್ಕಿದಾಗೆಲ್ಲ ಅದನ್ನ ಹೇಳ್ತಾ ಹೇಳ್ತಾ ಮನನ ಮಾಡ್ತಾ ಪುನರಾವರ್ತನೆ ಮಾಡ್ತಾ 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 ಆವಾಗ ಮನಸ್ಸಿನಲ್ಲಿರ್ತಕ್ಕಂಥ ದೇಹ ಬುದ್ಧಿ ಅದನ್ನು ಕ್ರಮೇಣ ನಶಿಸುವಂತೆ ಮಾಡಿ ಸ್ವಲ್ಪ ಸೂಕ್ಷ್ಮ ಸ್ಥಿತಿಗೆ ಬರಬೇಕು, ಮೇಲ್ಮಟ್ಟಕ್ಕೆ ಅವರು ಬರಬೇಕು.
ಶಾಸ್ತ್ರವಾಕ್ಯಗಳನ್ನು ಗೌರವಿಸಬೇಕು. ಶಾಸ್ತ್ರವಾಕ್ಯ ಅಂದ್ರೆ ಸಿಕ್ಕಿದ್ದೆಲ್ಲ ಶಾಸ್ತ್ರ ಆಗಲ್ಲ. ಯಾರೇನು ಹೇಳಿದ್ರು ಅದೆಲ್ಲ ಶಾಸ್ತ್ರ, ತಪ್ಪದು. ಹಾಗಲ್ಲ, ಕೆಲವು ಗ್ರಂಥಗಳು ಮಾತ್ರ. ಒಟ್ಟಿನಲ್ಲಿ ಯಾರು ಬ್ರಹ್ಮಸ್ಥಿತಿ, ಬ್ರಹ್ಮಜ್ಞಾನ ಅಥವಾ ಪರಾಭಕ್ತಿ, ಜ್ಞಾನಯೋಗದ ಭಾಷೆಯಲ್ಲಿ ಹೇಳಿದ್ರೆ ಬ್ರಹ್ಮಜ್ಞಾನ, ಭಕ್ತಿಯೋಗದ ಭಾಷೆಯಲ್ಲಿ ಹೇಳಿದ್ರೆ ಅದಕ್ಕೆ ಪರಾಭಕ್ತಿ ಅಂತ ಹೆಸರು. ರಾಜಯೋಗದ ಭಾಷೆಯಲ್ಲಿ ಹೇಳಿದ್ರೆ ನಿರ್ವಿಕಲ್ಪ ಸಮಾಧಿ ಅಂತ ಹೆಸರು. ಕರ್ಮಯೋಗಕ್ಕೆ ಯಾವ್ದು ಆ ಥರದ ಭಾಷೆ ಇದೆ. ಕರ್ಮಯೋಗ ಒಂದು ರೀತಿ ಈ ಮೂರಕ್ಕೂ ಸಹಾಯಕ. ಪ್ರಧಾನವಾಗಿ ಈ ಮೂರು: ಭಕ್ತಿ, ಜ್ಞಾನ ಮತ್ತು ರಾಜಯೋಗ. ಯಾಕೆ? ನಮ್ಮ ಮನಸ್ಸಿನಲ್ಲಿರುವ ಶಕ್ತಿಗಳು ಮೂರು: ಮನಸ್ಸು, ಬುದ್ಧಿ ಮತ್ತು ಭಾವನೆ. ಹೃದಯ. ಹೃದಯ ಅಂದ್ರೆ ಬಯಾಲಜಿನಲ್ಲಿ ಬರೋ ಹೃದಯ ಅಲ್ಲ, ಭಾವನೆಗಳ ಕೇಂದ್ರ ಅದು ಹೃದಯ. ಹೃದಯವಂತಿಕೆ. ಆ ಹೃದಯವಂತಿಕೆ ಅಂತ ನಾವು ಅನ್ನುವಾಗ ಅಲ್ಲಿ ರಕ್ತ ಪರಿಚಲನೆ ಮಾಡುವ ಹೃದಯ ಅಲ್ಲ, ಭಾವಿಸುವ ಕೇಂದ್ರ, ಭಾವನೆಗಳ ಕೇಂದ್ರ. ಅದನ್ನು ಪ್ರಧಾನವಾಗಿ ಇಟ್ಕೊಂಡ್ರೆ ಅದು ಭಕ್ತಿಯೋಗ. ಬುದ್ಧಿಯನ್ನು ಪ್ರಧಾನವಾಗಿ ಇಟ್ಕೊಂಡ್ರೆ ಅದು ಜ್ಞಾನಯೋಗ. ಮನಸ್ಸನ್ನು ಪ್ರಧಾನವಾಗಿ ಇಟ್ಕೊಂಡ್ರೆ ಅದು ರಾಜಯೋಗ ಅಥವಾ ಧ್ಯಾನಯೋಗ. ಗುರು ಇಲ್ಲಿ ಬಹಳ ಸಹಾಯಕ್ಕೆ ಬರ್ತಾನೆ. ಮಂತ್ರವನ್ನು ಕೊಡ್ತಾನೆ ಅವನು. ಮಂತ್ರ ಯಾಕೆ ಕೊಡ್ತಾನೆ? ಅವನು ನಿಮಗೆ ಒಬ್ಬ ಪರಮಾತ್ಮನನ್ನ, ನಿಮ್ಮ ಇಷ್ಟ ದೇವತೆ ಯಾರು ಅಂತ ಫಿಕ್ಸ್ ಮಾಡಿಕೊಂಡು ಆ ಇಷ್ಟ ದೇವತೆಗೆ ಸಂಬಂಧಿಸಿದ ಮಂತ್ರವನ್ನು ಕೊಡ್ತಾನೆ. ಮಂತ್ರ ಯಾಕೆ ಕೊಡ್ತಾನೆ? ಮಂತ್ರ ಯಾಕೆ ಬೇಕು? ಅದಕ್ಕೊಂದು ಅರ್ಥ ಇದೆ. ನಿಮ್ಮ ಹೃದಯದ ಒಳಗಡೆ ಆ ಬ್ರಹ್ಮನ ಎಲ್ಲ ಪದವಿಗಳು, ಲಕ್ಷಣಗಳು, ಅವನ ವೈಭವಗಳು ಅದೆಲ್ಲ ಇದೆಯಲ್ಲ, ಅದು ಒಳಗಡೆ ಸಮುದ್ರದ ಆಳದಲ್ಲಿ, ಎಲ್ಲೋ ಸಮುದ್ರದ ಆಳದಲ್ಲಿ ಒಂದು ದೊಡ್ಡ ರತ್ನಗಳ ಪೆಟ್ಟಿಗೆ ಇದ್ದ ಹಾಗೆ ವಜ್ರ ವೈಡೂರ್ಯಗಳು, ರತ್ನಗಳು, ಹವಳಗಳು, ಜಗತ್ತು ಕಂಡು ಕೇಳರಿಯದೇ ಇರತಕ್ಕಂಥ ಅದ್ಭುತವಾದ ಅಮೂಲ್ಯ ಪದಾರ್ಥಗಳು ಅದೆಲ್ಲವನ್ನು ಒಳಗೊಂಡ ಒಂದು ಪೆಟ್ಟಿಗೆ ಇದೆ ಅಂತ ಭಾವಿಸಿಕೊಳ್ಳಿ. ಒಂದು ಸಮುದ್ರದಲ್ಲಿದೆ ಅದು ಅಂತ ಭಾವಿಸಿಕೊಳ್ಳಿ. ಒಂದು ಸಮುದ್ರದಲ್ಲಿದೆ, ಗೊತ್ತಿದೆ, ಎಲ್ಲರೂ ಹೇಳ್ತಿದ್ದಾರೆ, ಈ ಸಮುದ್ರದಲ್ಲಿ ಆಳದಲ್ಲಿ, ಅದರ ತಳದಲ್ಲಿ ಅದ್ಭುತವಾದ ಮುತ್ತು ರತ್ನಗಳ ಪೆಟ್ಟಿಗೆ ಇದೆ. ಅದನ್ನು ಏನಾದರೂ ಮಾಡಿ ತಗೊಂಡು ಬಂದ್ಬಿಟ್ರೆ ಶಾಶ್ವತವಾಗಿ ನಾವು ಶ್ರೀಮಂತರಾಗ್ಬಿಡ್ತೇವೆ, ಬಡತನ ಹೊರಟೇ ಹೋಯ್ತು ಅಂತ ಇರೋರೆಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಯಾರಿಗೂ ಅಲ್ಲಿ ಹೋಗೋದಕ್ಕಾಗ್ತಾ ಇಲ್ಲ, ಆ ಪೆಟ್ಟಿಗೆಯನ್ನು ತರೋದಕ್ಕಾಗ್ತಾ. ಯಾಕೆ? ಸಮುದ್ರ ಅಂದ್ರೆ ಸ್ವಲ್ಪ ಆಳ ಇದೆ, ಆವಾಗ ಅಲ್ಲಿಗೆ ಒಬ್ಬ ಬರ್ತಾನೆ, ಬಂದು ಹೇಳ್ತಾನೆ, ಏನು ಇಷ್ಟೆಲ್ಲ ಜನ ಸೇರಿದ್ದೀರಿ, ಈ ತರ ಇದೆಯಂತೆ, ಈ ತರ ಇದೆಯಂತೆ ಸರ್, ಮಹಾಶಯರೇ, ಹೀಗಿದೆಯಂತೆ. ಅಯ್ಯೋ ನಾನಿದ್ದೀನಿ, ತಂದ್ಕೊಡ್ತೀನಿ ನಿನಗೆ. ನೀವಿದ್ದೀರಿ ಅಂತ ಇಟ್ಕೊಳ್ಳಿ, ಸಮುದ್ರದ ದಡೆಯಲ್ಲಿ ನೀವು ದಂಡೆ, ನೀವು ನಿಂತಿದ್ದೀರಿ, ಯಾರೋ ಬರ್ತಾನೆ, ಅವನು ಬಂದು ಹೇಳ್ತಾನೆ, ನಾನು ತಂದು ಕೊಡ್ತೀನಿ, ಏನು ಯೋಚನೆ ಮಾಡಬೇಡ. ಹೇಗೆ ತಂದು ಕೊಡ್ತೀರಿ? ನಾನು ಒಳ್ಳೆ ಈಜುಗಾರ ಅಷ್ಟೇ, ಒಳ್ಳೆ ಡೈವರ್, ಮುಳುಗ್ತೀನಿ ನಾನು. ಇಲ್ಲ ಅಲ್ಲಿ ಗೊತ್ತಿಲ್ಲ ನಿಮಗೆ, ಶಾರ್ಕ್ ಮೀನಿದೆ, ನೂರಾರು ಮೊಸಳೆಗಳಿವೆ, ನೂರಾರು ಶಾರ್ಕ್ ಮೀನುಗಳಿವೆ, ಇನ್ನೂ ಬೇರೆ ಬೇರೆ ಜಲಚರಗಳು ಒಂದು ಕ್ಷಣಕ್ಕೆ ನಿಮ್ಮ ನುಂಗ್ ಹಾಕ್ಬಿಡುತ್ತೆ, ಎಲ್ಲ ಇದೆ, ಬಡದು ಬಿಸಾಕ್ತೀನಿ ಅದನ್ನೆಲ್ಲ. ನಿನಗೆ ಕಷ್ಟ ಅದು, ನನಗೇನು ಕಷ್ಟ ಇಲ್ಲ. ಅಂಥದ್ದು ಎಷ್ಟು ನೋಡಿದ್ದೀನಿ ನಾನು, ಬಡದು ಬಿಸಾಕ್ತೀನಿ ಅದನ್ನೆಲ್ಲ. ಹೌದಾ, ಹೇಗೆ ತಂದ್ಕೊಡ್ತೀರಿ ನನಗೆ ಆ ಮುತ್ತು ರತ್ನಗಳ ಪೆಟ್ಟಿಗೆ ಹೇಗೆ ತಂದ್ಕೊಡ್ತೀನಿ? ಇರು, ನಾನು ತಂದ್ಕೊಡ್ತೀನಿ. ಕೈನಲ್ಲಿ ಒಂದು ಸರಪಳಿ ತಗೊಂಡ, ದೊಡ್ಡ ಸರಪಳಿ. ಆ ಈಜುಗಾರ, ಅದ್ಭುತವಾದ ಈಜುಗಾರ, ಸಮುದ್ರಕ್ಕೆ ಮುಳುಗು ಹಾಕಿದ, ತಳಕ್ಕೆ ಹೋದ, ಆ ಮುತ್ತು ರತ್ನಗಳ ಪೆಟ್ಟಿಗೆಗೆ ಆ ಚೈನ್ ಕಟ್ಟಿದ. ಅದೊಂದು ಕೊಂಡಿ ಏನೋ ಇತ್ತಲ್ಲಿ, ಅದಕ್ಕೆ ಈ ಚೈನ್ ಕಟ್ಟಿದ. ಮೇಲೆ ಬಂದ, ಆ ಸರಪಳಿಯ ಇನ್ನೊಂದು ತುದಿಯನ್ನು ನೀವು ಕೊಟ್ಟ. ಹೇಳ್ದ, ನೀನು ಒಂದೊಂದು ಸ್ವಲ್ಪ ಸ್ವಲ್ಪ ಸರಪಳಿ ಎಳೀತಾ ಹೋಗು, ಆ ಪೆಟ್ಟಿಗೆ ಮೇಲೆ ಮೇಲೆ ಬರುತ್ತೆ, ಅದು ನಿನಗೆ ಕೈಗೆ ಸಿಗುತ್ತೆ, ಒಂದಿನ ನಿನ್ನ ಕೈಗೆ ಇಟ್ಕೊತ್ತೆ. ನೀವೇನ್ ಮಾಡಿದ್ರಿ? ಆ ದಂಡೆ ಮೇಲೆ ನಿಂತ್ಕೊಂಡೆ ಅವ್ರು ಹೇಳ್ದಂಗೆ ಕೇಳ್ತಾ ಹೋದ್ರಿ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಆ ಮುತ್ತು ರತ್ನಗಳ ರಾಶಿ ಆ ಪೆಟ್ಟಿಗೆ ಮೇಲೆ ಬಂತು, ನಿಮ್ ಕೈಗೆ ಸಿಕ್ತು. ನಿಮ್ಮ ಆನಂದ ಕೇಳೋರು ಯಾರು? ಅವನ ಪಾದಕ್ಕೆ ಎರಗಿದ್ರಿ, ನಿಮ್ಮಿಂದ ನಾನು ಕೃತಾರ್ಥನಾದೆ. ಅವ್ರಿಗೇನ್ ಬೇಕಾಗಿಲ್ಲ, ಒಳ್ಳೇದಾಗ್ಲಿ, ಇನ್ಮೇಲೆ ನಿನ್ಗೆ ಬಡತನ ಇಲ್ಲ, ನಿನಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ಆ ಕಡೆ ಹೋದ್ರು. ಆ ಈಜುಗಾರ ಅವನೇ ಗುರು. ಹೊರಗಡೆ ನಿಂತಿದ್ದ ಅವನ ದಂಡೆ ಮೇಲೆ, ಅದು ನಾವೆಲ್ಲ ಸಾಮಾನ್ಯ ಹುಲ್ಲು ಮಾನವರು. ಇವನು ಈಜುಗಾರ, ಅವನು ಗುರು. ನಮಗ್ಯಾಕೆ ಸಮುದ್ರದ ಒಳಗಡೆ ಹೋಗಲಾರೆವು ಅಂದ್ರೆ ಆ ಶಾರ್ಕ್ ಮೀನುಗಳು, ಮೊಸಳೆಗಳು ತಿಂದು ಹಾಕ್ಬಿಡುತ್ತವೆ ನಮ್ಮನ್ನು. ಯಾವುದು ಈ ಶಾರ್ಕ್ ಮೀನುಗಳು, ಮೊಸಳೆಗಳು? ಒಳಗಡೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ದಂಭ, ದರ್ಪ, ಅಹಂಕಾರ. ಇದು ಒಂದು 100 ಶಾರ್ಕ್ ಮೀನುಗಳಿಗೆ ಒಂದೊಂದು ಸಮ.
ಇದನ್ನೆಲ್ಲ ಗೆಲ್ಲಬೇಕು. ಮೊನ್ನೆ ಹೇಳಿದೆ, ವಿಶ್ವಾಮಿತ್ರನ ಕಥೆ ಹೇಳಿದೆ. ವಿಶ್ವಾಮಿತ್ರ ಕೂತ, ವಸಿಷ್ಠನಂತೆ ನಾನು ಕೂಡ ಆ ಸುರಭಿ ಎನ್ನುವಂತ ಅದ್ಭುತವಾದ ಹಸು ಇದೆಯಲ್ಲ, ಅದನ್ನು ನಾನು ಕೂಡ ಪಡ್ಕೋಬೇಕು. ವಸಿಷ್ಠನಂತೆ ನಾನು ಬ್ರಹ್ಮಜ್ಞಾನಿ ಆಗಬೇಕು. ಕೂತ, ಕೆಲವೇ ದಿನಗಳಲ್ಲಿ ಬಿದ್ದ, ಎದ್ದ ಬಿದ್ದ, ಎದ್ದ ಬಿದ್ದ, ಎದ್ದ ಬಿದ್ದ. ವಿಶ್ವಾಮಿತ್ರ ಅಂತಂದ್ರೆ 1000 ಸಲ ಬಿದ್ದವನು, 1000 ಸಲ ಎದ್ದವನು ಅಂತ ಅರ್ಥ. ಕನ್ನಡದ ಖ್ಯಾತ ಕವಿ ಡಿ.ವಿ. ಗುಂಡಪ್ಪನವರು ಹೇಳ್ತಾರೆ, ಏಸು ಸಲ ತಪಗೈದು ಏಸು ಬನ್ನವನಾಂತು ಕೌಶಿಕನ್ ಬ್ರಹ್ಮರ್ಷಿ ಪದ ಕರಹನಾದನ್. ಘಾಸಿ ಪಡುತ್ತಲಿನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಲೇಸಾಗಿಸು ಆತ್ಮವನು ಮಂಕುತಿಮ್ಮ. ಏಸು ಸಲ ತಪಗೈದು, ಏಸು ಅಂದ್ರೆ ಎಷ್ಟು ಅಂತ ಉತ್ತರ ಕರ್ನಾಟಕದವ್ರು ಗೊತ್ತು, ಏಸು ಅಂತಂತಾರೆ. ಏಸು ಸಲ ತಪಗೈದು, ಏಸು ಬಣ್ಣ, ಏನೇನು ಬಣ್ಣ, ಒಂದ ಎರಡ ನಾಟಕ, ಒಂದ ಎರಡ ಪಾತ್ರ, ಏನೆಲ್ಲ ಮಾಡದ. ಏಸು ಸಲ ತಪಗೈದು ಏಸು ಬನ್ನವನಂತು ಕೌಶಿಕನ್ ಬ್ರಹ್ಮರ್ಷಿ ಪದಕ್ಕೆ ಅರ್ಹನಾದನ್. ಘಾಸಿ ಪಡುತ್ತಲಿನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಲೇಸಾಗಿಸು ಆತ್ಮವನ್ನು ಮಂಕುತಿಮ್ಮ. ಬಿದ್ದು ಎದ್ದು ಬಿದ್ದು ಎದ್ದು, 1000 ಸಲ ಬಿದ್ದು 1000 ಸಲ ಎದ್ದು, ಲೇಸಾಗಿಸು ಆತ್ಮವನ್ನು, ಕಟ್ಟಿಕೋ ನಿನ್ನ ಬ್ರಹ್ಮ ಪದವಿಯನ್ನು ಮಂಕುತಿಮ್ಮ. ಅದಕ್ಕೆ ಗುರು ಹೇಳಿದ, ನಾ ಅಯ್ಯೋ ಆ ಮೊಸಳೆಗಳು ಶಾರ್ಕ್ ಮೀನುಗಳು ಬಡದು ಹಾಕ್ತೀನಿ ನಾನು. ಅರ್ಥ ಏನು? ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ದಂಭ ದರ್ಪ ಅಹಂಕಾರಗಳನ್ನು ಬಡ್ದು ಹಾಕಿದ್ದೀನಿ ನಾನು, ಸುಟ್ಟು ಹಾಕಿದ್ದೀನಿ ಅದನ್ನೆಲ್ಲ. ಈಗ ನೀನೇನ್ ಮಾಡ್ಬೇಕು ಗೊತ್ತಾ? ಆ ಸರಪಳಿಯನ್ನು ಎಳೀತಾ ಹೋಗು. ಗುರುವಿನ ಸೂಚನೆ ಸರಪಳಿಯನ್ನು ಎಳೆಯೋದು. ಆದ್ದರಿಂದ ಗುರುವಾಕ್ಯವನ್ನು ನೀನು ಕೇಳಬೇಕು. ಸಮಸ್ಯೆ ಏನು ನಮ್ಮಲ್ಲಿ ಅಂದ್ರೆ, ಗುರುವಾಕ್ಯವನ್ನು ನಾವು ಕೇಳಲ್ಲ. ಗುರುಗಳನ್ನು ತಗೊಳ್ತೀವಿ, ಮಂತ್ರ ತಗೊಳ್ತೀವಿ, ಆದರೆ ಗುರುವಿನ ಸೂಚನೆಗಳನ್ನು ಪಾಲಿಸಲ್ಲ. ಸರಪಳಿ ಎಳೆಯದೆ ಪೆಟ್ಟಿಗೆ ಹೇಗೆ ಸಿಗುತ್ತೆ? ಸರಪಳಿ ಅಂದ್ರೆ ಏನು? ಅದೇ ನಾಮ. ಅವನು ನಿಮಗೆ ಒಂದು ನಾಮ ಕೊಡ್ತಾನೆ ಗುರು, ಒಂದು ಮಂತ್ರ ಕೊಡ್ತಾನೆ. ಗುರು ಒಂದು ಮಂತ್ರವನ್ನು ಕೊಡ್ತಾನೆ. ಆ ಒಂದೊಂದು ಕೊಂಡಿ ಒಂದು ಸಲ ಓಂ ನಮಃ ಶಿವಾಯ ಅಂತ ನೀವು ಅಂದ್ರಿ, ಒಂದು ಕೊಂಡಿ ಎಳೆದ್ರಿ. ಇನ್ನೊಂದು ಸಲ ಓಂ ನಮಃ ಶಿವಾಯ ಅಂದ್ರಿ, ಇನ್ನೊಂದು ಕೊಂಡಿ ಎಳೆದ್ರಿ. ಕೋಟಿ ಸಲ ನೀವು ಹೇಳಿದ್ರಿ, ಕೋಟಿ ಸಲ ಆ ಕೊಂಡಿಗಳೆಲ್ಲ ಎಳೆಯಲ್ಪಟ್ಟವು. ಎಲ್ಲಿವರೆಗೆ ಎಳಿಬೇಕು ಸರಪಳಿ? ಮುತ್ತು ರತ್ನಗಳ ಪೆಟ್ಟಿಗೆ ಸಿಗೋವರೆಗೂ ಎಳಿಬೇಕು.
ಯಾವಾಗ ಸಿಗುತ್ತೆ? ನಿನ್ನ ಮೇಲೆ ಅವಲಂಬಿತ, ನಿನ್ನ ಮೇಲೆ ಅವಲಂಬಿತ. ಎಳಿತಾ ಹೋಗು, ಹಗಲು ರಾತ್ರಿ, ಹಗಲು ರಾತ್ರಿ ಎಳಿತಾ ಹೋಗು. ಜಾಸ್ತಿ ಸಮಯ ನೀನು ಇದನ್ನ ಸರಪಳಿಯನ್ನು ಎಳೆದಂತೆ ಕೆಲವೇ ದಿನಗಳಲ್ಲಿ ಸಿಗುತ್ತೆ. ಇವತ್ತು ಒಂದ್ಸಲ ಎಳೆದ ಕೂತ, ನಾಳೆಗೆ ಇನ್ನೊಂದ್ಸಲ ಎಳೆದ ಕೂತ, ಈ ಜನ್ಮದಲ್ಲಿ ಸಿಗಲ್ಲ ನಿನಗೆ. ಗುರುವಿನ ಪಾತ್ರ ಏನು ನಮ್ಮ ಜೀವನದಲ್ಲಿ? ಅದೇ ಇಲ್ಲಿ ಘಟನೆ. ಅವನ ಒಂದು ಕೊಂಡಿ, ನೂರಾರು ಸಾವಿರಾರು ಕೋಟ್ಯಾಂತರ ಕೊಂಡಿಗಳಿಂದಲೇ ಆಗಿದೆ ಸರಪಳಿ ಅನ್ನೋದು. ಜಗತ್ತಿನ ಯಾವ ಸರಪಳಿಯೂ ಕೂಡ ದಾರ ಇದ್ದ ಹಾಗೆ ಅಲ್ಲಿಂದ ಇಲ್ಲಿವರೆಗೂ ಅಖಂಡ ಇಲ್ಲ. ಒಂದು ಕೊಂಡಿ, ಇನ್ನೊಂದು ಕೊಂಡಿ, ಇನ್ನೊಂದು ಕೊಂಡಿ ಸೇರ್ಕೊಂಡೇ ಸರಪಳಿಯಾಗಿದೆ. ಒಂದೊಂದು ಕೊಂಡಿಯೂ ಒಂದ್ಸಲ ಒಂದು ಓಂ ನಮಃ ಶಿವಾಯ, ಅಥವಾ ನಿಮ್ಮ ನಾರಾಯಣ ನಿಮ್ಮ ಇಷ್ಟ ದೇವತೆ, ಓಂ ನಮೋ ನಾರಾಯಣಾಯ, ಕೃಷ್ಣ ನಿಮ್ಮ ಇಷ್ಟ ದೇವತೆ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಇಷ್ಟ ದೇವತೆ ಯಾರು? ಇಷ್ಟ ದೇವತೆ ಅಂದ್ರೆ ಏನರ್ಥ? ಒಬ್ಬನೇ ಪರಮಾತ್ಮನ ಯಾವ ರೂಪ ಯಾವ ಗುಣ ನಿಮ್ಗೆ ಹಿಡಿಸುತ್ತೋ ಅದು ಇಷ್ಟ ದೇವ. ಪರಮಾತ್ಮ ಒಬ್ಬನೇ. ಹಿಂದೂಗಳು ಬಹುದೇವೋಪಾಸಕರು, ಶುದ್ಧ ಅಜ್ಞಾನಿಗಳು ಹೇಳೋ ಮಾತು. ಹಿಂದೂಗಳು ಬಹುದೇವೋಪಾಸಕರಲ್ಲ. ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಋಗ್ವೇದ ಯಾವ ಕಾಲ ಆಯ್ತು ಅದನ್ನು ಹೇಳಿ. ಅಲ್ಲಿ ಇರೋದೊಂದು, ಇವರೊಂದು ಪ್ರಚಾರ ಮಾಡೋದೊಂದು. ಒಂದು ವರ್ಗ ಇದೆ ನಮ್ಮ ಸಮಾಜದಲ್ಲಿ, ಬೇರೆ ಉದ್ಯೋಗವೇ ಇಲ್ಲ ಅದಕ್ಕೆ. ಇದೆಲ್ಲ ಮಾಡಲಿಲ್ಲ ಅಂದ್ರೆ ತಿಂದಿದ್ದು ಜೀರ್ಣವೂ ಆಗಲ್ಲ, ರಾತ್ರಿ ಊಟ ಬರೀ ಸುಳ್ಳುಗಳು, ಬರೀ ಅಪಪ್ರಚಾರಗಳು, ಬರೀ ಸುಳ್ಳುಗಳು, ಜನರನ್ನು ಕನ್ಫ್ಯೂಸ್ ಮಾಡಿಸ್ಬಿಡೋದು. ಅವರು ಹುಟ್ಟುತ್ತಾನೆ MCA degree, ತಾಯಿ ಹೊಟ್ಟೆಯಿಂದ ಬರುವಾಗಲೇ MCA degree, master of confusion applications, computer applications ಅಲ್ಲ, ಕನ್ಫ್ಯೂಷನ್ ಅಪ್ಲಿಕೇಶನ್ಸ್ ಹುಟ್ಟುತ್ತಾನೆ ಬರುತ್ತೆ ಅವ್ರಿಗೆ.